ಮಲ್ಲೇಶ್ವರದ ಗುಡ್ಡದೆ ನೆಲೆಸಿಹ ಮಹಿಮಾನ್ವಿತನೇ ವಿದ್ಯಾನನ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಬಸವನಗುಡಿಯಲ್ಲಿ ಭವ್ಯತೆಯಿಂದ ಭಕ್ತರ ಸಲಹುವ ಗಜಾನನ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಅರಸೀಕೆರೆಯಲ್ಲಿ ಅಕ್ಕರೆಯಿಂದ ಅಗಾಧ ಗಾತ್ರದೆ ಮೆರೆವವನೇ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಗೂಳೂರಿನಲ್ಲಿ ಗೌರವದಿಂದ ಭಕ್ತರ ಪೂಜೆಯ ಪಡೆವವನೇ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ತಿಪಟೂರಿನಲ್ಲಿ ತನ್ಮಯನಾಗಿಹ ತತ್ವಜ್ಞಾನ ಪ್ರಿಯ ಗಣೇಶನಿ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಮೈಸೂರಿನಲ್ಲಿ ಮೂಷಿಕ ವಾಹನನೆ ವರಗಳ ತರುತ್ತ ನಿಂತವನೇ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ನಿರ್ಮಲ ಮನದೇ ನಿನ್ನ ಪೂಜಿಸೆ ಸಫಲವು ಎಲ್ಲ ಕಾರ್ಯಗಳು, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ.
ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ.
ಸ್ಮರಿಸು ಅನುಕ್ಷಣ ರಾಮನ. ರಾಮ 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 ಎಂದರೆ ಸಾಕು, ಕಷ್ಟವು ಬಳಿ ಬರದಲ್ಲ. ರಾಮ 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 ಎಂದರೆ ಸಾಕು, ಕಷ್ಟವು ಬಳಿ ಬರದಲ್ಲ. ರಾಮ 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 ಎನ್ನದ ನೀನು ನೆಮ್ಮದಿ ಶಾಂತಿ ಇಲ್ಲ. ಬೆರಸೋ ಉಸಿರಲಿ ರಾಮನ, ಸ್ಮರಿಸು ಅನುಕ್ಷಣ ರಾಮನ. ಬೆರಸೋ ಉಸಿರಲಿ ರಾಮನ, ಸ್ಮರಿಸು ಅನುಕ್ಷಣ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
ಎಲ್ಲರೂ ಒಂದಾಗಿ ನಿನ್ನ, ಬದುಕಿನಲ್ಲಿ ಯಾವುದೇ ನೋಡದೆ ಚಂದ, ಬೆಳಕ ನೀನು. ಆ ನಿತ್ಯಾನಂದದ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ. ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಗುರುದೇವ ಸೇವೆಯನ್ನು ಮಾಡುವ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ. ಜ್ಞಾನದ ಸಿರಿ.
ನಮಸ್ಕಾರ. ಈ ದಿನ ನಮ್ಮ ಕೀರ್ತಿ ಬಡಾವಣೆಯ ಗಣೇಶೋತ್ಸವದ ಎರಡನೇ ದಿನವಾಗಿದ್ದು, ಪ್ರತಿ ವರ್ಷದಂತೆಯೇ ಈ ವರ್ಷವೂ ನಾವು ನಮ್ಮ ಬಡಾವಣೆಯ ಎಲ್ಲ ಜನರ ಜನತೆಯ ಸಹಕಾರದೊಂದಿಗೆ ಇಪ್ಪತ್ತ ಎರಡನೇ ವರ್ಷದ ಗಣೇಶೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಬಡಾವಣೆಯ ಮಹಾ ಭಕ್ತರು ಇದಕ್ಕೆ ಸಹಕರಿಸ್ತಾರೆ, ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿಯಿಂದ ಭಕ್ತಿ ಭಾವಗಳಿಂದ ಜನಗಳು ಬರ್ತಾರೆ, ಪೂಜಾ ವಿಧಿ ವಿಧಾನಗಳಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಬಡಾವಣೆಯ ಎಲ್ಲ ಭಕ್ತ ಮಹಾಶಯರು ಸಹ ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ನಂತರ ತೆರಳುತ್ತಾರೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಕಾರಣ ಇಷ್ಟೇ, ಎಲ್ಲ ನಮ್ಮ ಬಡಾವಣೆಯ ಮಹಾಜನತೆಯು ಒಂದು ಬಯಸೋದೊಂದೇ, ನಮ್ಮ ಬಡಾವಣೆಯಲ್ಲಿ ಶಾಂತಿ, ಸಮೃದ್ಧಿ ಹಾಗೆ ಎಲ್ಲರೂ ಸಹೋದರ ಭಾವತ್ವವನ್ನು ಒಂದು ನೆಮ್ಮದಿಯಿಂದ ಇರಬೇಕು ಅನ್ನೋಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿರುವಂತಹ ಜನತೆ ನಮ್ಮಲ್ಲಿ ಇರೋದು. ಹಾಗಾಗಿ ಎಲ್ಲ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಸಹಕರಿಸ್ತಾರೆ. ಜೊತೆಗೆ ಎಲ್ಲ ಪೂಜಾ ವಿಧಿವಿಧಾನಗಳಲ್ಲಿ ಭಾಗವಹಿಸಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಈ ಖುಷಿಯನ್ನು ನಾವು ಹಬ್ಬದ ಒಂದು ವಾತಾವರಣವನ್ನು ಮೂರು ದಿನಗಳ ಕಾಲ ನಾವು ನಡ್ಸ್ಕೊಂಡು ಬರ್ತೇವೆ. ಇದು ತುಂಬ ಖುಷಿಯಾದಂಥ ವಿಷಯ. ಜೊತೆಗೆ ಈ ಚಿಣ್ಣರು ಏನಿದ್ದಾರೆ, ಮಕ್ಕಳೇನಿದ್ದಾರೆ, ಅವರು ಈ ಕಲೆಕ್ಷನ್ಗೆ ಅಂತ ಖುಷಿಯಿಂದ ಬರ್ತಾರೆ. ಎಲ್ಲ ಮನೆಗಳಿಗೂ ಹೋಗ್ತಾರೆ, ಕಲೆಕ್ಷನ್ ಮಾಡ್ಕೊಂಡ್ಬರ್ತಾರೆ. ಅವರು ಮುಂದಿನ ಪೀಳಿಗೆಗೆ ಮುಂದೆ ನಡ್ಸ್ಕೊಂಡು ಹೋಗುವಂಥ ಅವರು ಯುವಕರಾಗ್ತಾರೆ ಅಂತ ನಮಗೆ ಖುಷಿಯಾಗುತ್ತೆ. ಅದೇ ರೀತಿಯಾಗಿ ಈ ಮಹಿಳಾ ಮಣಿಗಳು ಅಷ್ಟೇ ಪೂಜೆಗೆ ಎಲ್ಲರೂ ಸಹಕರಿಸ್ತಾರೆ, ಭಾಗವಹಿಸ್ತಾರೆ. ಮನೆ ಮನೆಯಿಂದ ಸ್ವಲ್ಪ ಪ್ರಸಾದವನ್ನು ಮಾಡ್ಕೊಂಡ್ಬರ್ತಾರೆ. ದೇವರ ಹತ್ರ ಇಟ್ಟು ಅದನ್ನು ಪ್ರಸಾದವನ್ನು ಮಾಡಿಸಿ ಜನಗಳಿಗೆ ಹಂಚೋದ್ರಿಂದ ಹಿಡಿದು ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಹಕರಿಸ್ತಾರೆ. ಈ ಒಂದು ಖುಷಿಯಾದ ವಿಷಯವನ್ನು ನಾನು ನಿಮ್ಮಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಅಲ್ಲಿ ಇಟ್ಟು ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈ ದೇವರು ಎಲ್ಲರಿಗೂ ಆಶೀರ್ವಾದ ತರಲಿ ಅಂತ ಪ್ರಾರ್ಥಿಸ್ತೀನಿ.
ಬಡಾವಣೆಯಿಂದ ಎಲ್ಲರೂ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ತುಂಬ ಖುಷಿ ಅನ್ನಿಸುತ್ತೆ ನಮಗೆಲ್ಲ. ಒಬ್ಬರಾದ ಮೇಲೆ ಒಬ್ಬರು ಎಲ್ಲ ಮಕ್ಕಳು, ದೊಡ್ಡವರು, ಹಿರಿಯರು ಎಲ್ಲರೂ ಇದಕ್ಕೆ ಸಹಕರಿಸ್ತಾ ಇದ್ದಾರೆ. ಇದು ನಮ್ಗೆ ಖುಷಿ ವಿಷಯ.
ಸುಮಾರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಿಂದ ಮಾಡ್ತಾ ಇದ್ದೀರಿ. ತುಂಬ ಸ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡ್ತಾ ಇದ್ದೀರಿ ಗಣೇಶಂದು ಉತ್ಸವವನ್ನು. ಅದೇ ರೀತಿ ಈ ವರ್ಷವೂ ಚೆನ್ನಾಗಿ ಮಾಡಿದ್ದೀರಿ. ಯಾವುದೇ ನಾಳೆ ಗಣೇಶ ವಿಸರ್ಜನೆ ಆಗೋವರೆಗೂ ಯಾವುದೇ ರೀತಿ ತೊಂದರೆ ಆಗದೆ ಸೇಫ್ಟಿಯಾಗಿ ಮಾಡಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಂಡು.
ಈ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಗಣೇಶ ಚತುರ್ಥಿ ಮಾಡ್ತಿದ್ದೀವಿ. ಇದು ನಮ್ದು ಇಪ್ಪತ್ತೆರಡನೇ ವರ್ಷ. ನಮಗೆ ಇದೊಂದು ವರ್ಷಕ್ಕೆ ಬರೋದು ಒಂದೇ ಹಬ್ಬ. ನಾವು ಖುಷಿಯಾಗಿ ಎಲ್ಲರ ಜೊತೆ ಸೇರಿ, ನಾವು ಹುಡುಗರೆಲ್ಲ ಸೇರಿ ಕಲೆಕ್ಷನ್ಗೆ ಹೋಗಿ ಫುಲ್ ಖುಷಿ ಖುಷಿಯಾಗಿ ಮಾಡ್ತೀವಿ.